ಹ್ಮ್
ಸರ ಏನು ಸರ ಫೋಟೋ ತೆಗಿಬೇಕು ಇಷ್ಟೇ ಹಿಡ್ಕೊಂಡು ನಿಂದ್ರಣ್ಣ, ವಿಡಿಯೋ ಅದು ವಿಡಿಯೋ.
ಹ್ಮ್ ಸುಮ್ಮನೆ ಇಟ್ಕೊಂಡು.
ಬಾ ಮಹೇಶ್, ಬಾ ಇಲ್ಲ ಸಾಗರ್ ಮಾಡ್ಕೊಂಡು ಇವತ್ತು ಮಧ್ಯಾಹ್ನ ಏ ಆ ಹುಡುಗರ ಕಡೆ ಹೋಗತ್ತೇಳಮ್ಮ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳನ್ನು ಹೇಳ್ತಾ, ಇಂದು ನಮ್ಮ ಶಾಲೆಯಲ್ಲಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಮಸ್ಕಿಯಲ್ಲಿ ಇಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಂಗಳೂರು, ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಜಿಲ್ಲಾ ಪಂಚಾಯತ್ ರಾಯಚೂರು ಮಧ್ಯ ಮಧ್ಯಾಹ್ನದ ಉಪಹಾರ ಯೋಜನೆ ಸಾಮಾಜಿಕ ಪರಿಶೋಧನೆ ನಿಮಿತ್ತ ಒಂದು ಶಾಲಾ ಸಭೆ ಏರ್ಪಡಿಸಲಾಗಿದ್ದು, ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಶಾಲೆಯ ಮುಖ್ಯಗುರುಗಳಾದಂಥ ಬಸವ ಸರ್ ಅವರು ವಹಿಸಿಕೊಳ್ಬೇಕೆಂದು ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೀನಿ.
ಲೈವ್ ಗೊತ್ತ, ಲೈವ್ ಲೈವ್.
ಅದೇ ರೀತಿಯಾಗಿ ಒಂದು ತಾಲೂಕು ಪಂಚಾಯತಿಯ ವ್ಯವಸ್ಥಾಪಕರಾಗಿರ್ತಕ್ಕಂತಹ ಶ್ರೀ ಶ್ಯಾಮ್ ಸುಂದರ್ ಸರ್ ಇವರನ್ನು ಕೂಡ ತಮ್ಮೆಲ್ಲರ ವತಿಯಿಂದ ನಾನು ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಸರ್ಕಾರಿ ನೌಕರರ ಸಂಘದ ಮಸ್ಕಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಪಂಪಪತಿ ಹೂಗಾರ್ ಸರ್ ಇವರನ್ನು ಕೂಡ ತಮ್ಮೆಲ್ಲರ ವತಿಯಿಂದ ನಾನು ಹೃತ್ಪೂರ್ವಕವಾಗಿ ಸ್ವಾಗತ. ಅದೇ ರೀತಿ ನಮ್ಮ ಶಾಲಾ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಹರೀಶ್ ಸರ್ ಅವರನ್ನು ಕೂಡ ಆತ್ಮೀಯವಾಗಿ ನಾನು ಸ್ವಾಗತ ಕೋರ್ತೇನೆ. ಅದೇ ರೀತಿಯಾಗಿ ಕನ್ನಡ ಪಂಡಿತರಾಗಿರ್ತಕ್ಕಂಥ ಶ್ರೀ ವೆಂಕಟಪ್ಪ ಸರ್ ಅವರನ್ನು ಕೂಡ ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಅದೇ ರೀತಿಯಾಗಿ ತಾಲೂಕು ಪಂಚಾಯತಿಯಿಂದ ನಮ್ಮ ಇಲ್ಲಿ ಒಂದು ಮೂರು ನಾಲ್ಕು ದಿನ ನಮ್ಮ ಶಾಲೆಯಲ್ಲಿ ಇದ್ದು ಒಂದು ಪರಿಶೋಧನೆ, ಸಾಮಾಜಿಕ ಪರಿಶೋಧನಾ ಕಾರ್ಯವನ್ನು ಕೈಗೊಂಡು ಕೈಗೊಂಡಿರ್ತಕ್ಕಂತಹ ತಾಲೂಕು ಪಂಚಾಯತಿ ಸಿಬ್ಬಂದಿ ಇದ್ದಾರೆ ಮೇಡಮ್ ಅವರು ಮತ್ತು ಇನ್ನೊಬ್ಬ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಅದೇ ರೀತಿಯಲ್ಲಿ ಪಾಲಕರು ಕೂಡ ಈ ಒಂದು ಸಭೆಗೆ ಆಗಮಿಸಿದ್ದೀರಿ.
ಹೈ.
ಆ ಎಲ್ಲಾ ಪಾಲಕರಿಗೂ ಕೂಡ ನಮ್ಮ ಶಾಲಾ ವತಿಯಿಂದ ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು, ನನ್ನ ಸ್ನೇಹಿತ ಶಿಕ್ಷಕ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದೀರಿ. ಅವರನ್ನು ಕೂಡ ತುಂಬ ಹೃದಯದಿಂದ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ.
ಕರೆಕ್ಟಾಗಿ ಅಷ್ಟೇ ಇಷ್ಟು ಇರ್ತಾರೆ.
ಈಗ ಮೊದಲಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾಡಗೀತೆಯನ್ನು ಈಗ ಪ್ರಸ್ತುತಪಡಿಸ್ತಾರೆ. ಅದು ಮೊಬೈಲ್ನಲ್ಲಿ ಹಾಡಿನ ರೂಪದಲ್ಲಿ ಒಂದು ನಾಡಗೀತೆಯನ್ನು ಪ್ರಸ್ತುತಪಡಿಸ್ತಾರೆ. ತಾವೆಲ್ಲರೂ ಎದ್ದು ನಿಂತು ಮೆಲುಕು ಹಾಕಬೇಕಂತ ವಿನಂತಿ ಮಾಡ್ತೀನಿ.
ನಾಡಿಗೆ ಯೂಟ್ಯೂಬ್ ಐತೆ.
ಏಯ್, ಎಲ್ಲ ನಿಮ್ಗೆ ಹೆಂಗೈತೆ ಹಂಗೆ ಮಾಡ್ರಿ. ಏ, ಮಕ್ಕಳು ಆಡ್ತಾರೆ. ಮೊದಲೇ ಹೇಳಿದ್ದಪ್ಪ ಅಂದ್ರೆ ಹುಡುಗರಿಗೆ
घर को जाते हैं खान.
ದಯಮಾಡಿ ಕುಳಿತುಕೊಳ್ಳಿ, ಎರಡು ನಿಮಿಷ ಆಗ್ಬೋದು ನಮ್ಮ ಮಕ್ಕಳು ಬರ್ತಾರೆ. ಈಗ ಬಂದ್ರ ಮಕ್ಕಳು ತಗೊಳ್ರಿ, ಸೌಂಡ್ ಜೋರಾಗ್ತದೆ, ಸೌಂಡ್ ಒಂದು ಕಡಿಮೆ ಆಗ್ತದೆ. ಸರ್, ಇದ್ದವ್ರು
ಸೈನ್ ಮಾಡಿಲ್ಲ ಅಮ್ಮ, ಸೈನ್ ಮಾಡಿಲ್ಲ.
ನಿಮ್ಮಪ್ಪ, ನಿಮ್ಮವ್ವ, ನಿಮ್ಮ ಮಾಮ, ಅತ್ತಿ.
ಇಲ್ಲ, ನೆಕ್ಸ್ಟ್ ಕರೆಸ್ಬೇಕು ನೀವು. ನೆಕ್ಸ್ಟ್ ಕರೆಸ್ರಿ.
ಏ, ಒಂದ್ ಇಬ್ಬರಿಗೆ ಬಾ ಅಂತೇಳಿ ಸಾಕು. ಇನ್ನೊಬ್ರು ಯಾರು ಬಾ ಬಾ.
ಹಾ, ಒಂದು ನಾಡಗೀತೆಯನ್ನು ಹತ್ತನೇ ತರಗತಿಯ ವಿದ್ಯಾರ್ಥಿ ಮತ್ತು ಸಂಗಡಿಗರು ನಾಡಗೀತೆಯನ್ನು ಪ್ರಸ್ತುತಪಡಿಸ್ತಾರೆ. ದಯಮಾಡಿ ಎಲ್ಲರೂ
Ready, start.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡು, ಜಯ ಹೇ ರಸ ಋಷಿಗಳ ಬೀಡು, ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮದರ ದಿವ್ಯಾರಣ್ಯ, ರಂಗ ಷಡಕ್ಷರಿ ಪೊನ್ನ ಪಂಪದ ಕುಮಿಪತಿ ಜನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಕೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡು, ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಸುಂದರವಾಗಿ ನಾಟಕ ನಾಟಕವನ್ನು ಪ್ರಸ್ತುತಪಡಿಸಿದಂತಹ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಈಗ ಒಂದು ಕಾರ್ಯಕ್ರಮದಲ್ಲಿ ಆ, ಪ್ರಾಸ್ತಾವಿಕ ನುಡಿಗಳು ತಾಲೂಕು ಪಂಚಾಯತಿಯ ವ್ಯವಸ್ಥಾಪಕರಾಗಿರ್ತಕ್ಕಂತಹ ಶ್ರೀ ಶ್ಯಾಮಸುಂದರ ಸರ್ ಅವರು ಈ ಸಭೆಗೆ ಮಾಹಿತಿಗಳನ್ನು ನೀಡಬೇಕೆಂದು.
ಎಲ್ಲರಿಗೂ ನಮಸ್ಕಾರ. ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ವತಿಯಿಂದ ಏನು ಮಧ್ಯಾಹ್ನ ಉಪಹಾರ ಯೋಜನೆಯನ್ನು ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸತಕ್ಕಂಥದ್ದು. ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾದಂಥ ಶಾಲೆಯ ಮುಖ್ಯ ಮುಖ್ಯ ಗುರುಗಳಿಗೂ ಮತ್ತು ಇನ್ನಿತರ ಮುಖಂಡರಿಗೂ ಮತ್ತು ಶಾಲಾ ಶಿಕ್ಷಕರು, ಮಕ್ಕಳ ಪಾಲಕರು ಮತ್ತು ಅಡುಗೆ ಸಿಬ್ಬಂದಿಯವರಿಗೆ ಮತ್ತೊಂದು ಬಾರಿ ಸ್ವಾಗತವನ್ನು ಕೋರುತ್ತಾ, ಸಾಮಾಜಿಕ ಪರಿಶೋಧನೆ ಕಳೆದ ವರ್ಷದಿಂದ ನಾವು ಮಧ್ಯಾಹ್ನ ಉಪಹಾರ ಯೋಜನೆಯನ್ನು ಸಾಮಾಜಿಕ ಪರಿಶೋಧನೆಗೆ ಬಳಸ್ತಾ ಇದ್ದೀವಿ. ನಮಗೆ ಏನು ಇಲಾಖೆಯಿಂದ ಆಯ್ಕೆಯಾದಂಥ ಶಾಲೆಗಳನ್ನ ಪಟ್ಟಿ ಮಾಡಿ ಅದರ ಪ್ರಕಾರ ನಮಗೆ ಏನು ಅಂದ್ರೆ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯದ ವತಿಯಿಂದ ಏನು ವೇಳಾಪಟ್ಟಿ ಅಂದ್ರೆ ನಾಲ್ಕು ದಿನಗಳ ಕಾಲ ಶಾಲೆಯಲ್ಲಿ ಇದ್ದುಕೊಂಡು ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳೊಡನೆ ಮತ್ತೆ ಪಾಲಕರೊಡನೆ ಶಿಕ್ಷಕರೊಡನೆ ಕೆಲವೊಂದು ವಿಚಾರಗಳನ್ನ, ಅಂದ್ರೆ ಮುಖ್ಯವಾಗಿ ಏನು ಮಕ್ಕಳಿಗೆ ಶಾಲೆಯಲ್ಲಿ ಈ ಪ್ರಾಥಮಿಕ.
ಶಾಲೆಗಳಿಗಾದರೆ ನಾನ್ನೂರ ಐವತ್ತು ಗ್ರಾಮು ಮತ್ತು ಇಪ್ಪತ್ತು ಹನ್ನೆರಡು ಕೆ ಜಿ ಪ್ರೋಟೀನ್ ಸಿಗ್ಬೇಕಂತ ಏನಿದ್ದಾರೆ. ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಅಥವಾ ಪ್ರೌಢಶಾಲೆಗೆ ಏಳ್ನೂರ ಐವತ್ತು ಗ್ರಾಮ್ ಮತ್ತು ಇಪ್ಪತ್ತು ಗ್ರಾಮ್ ಪ್ರೋಟೀನ್ ಸಿಗಬೇಕು. ಅದರ ಪ್ರಕಾರ ತರಕಾರಿಗಳಲ್ಲಿ ಆಗಿರ್ಬೋದು ಮತ್ತು ಅವ್ರಿಗೆ ಕೊಡ್ತಕ್ಕಂಥ ದಿನನಿತ್ಯನ ಮಧ್ಯಾಹ್ನ ಉಪಹಾರ ಯೋಜನೆಯಲ್ಲಿ ಬಳಕೆ ಮಾಡ್ತಕ್ಕಂಥ ತರಕಾರಿಗಳಾಗಿರ್ಬೋದು, ಮಾಡಿರ್ತಕ್ಕಂಥ ಮೊಟ್ಟೆಗಳನ್ನು ಸರಿಯಾದ ರೀತಿಯಲ್ಲಿ ಯೋಜನೆ ಅನುಷ್ಠಾನಗೊಳಿಸೋದೇ ಇಲ್ಲ ಮತ್ತು ಅದರ ಪ್ರಯೋಜನವನ್ನು ಮಕ್ಕಳು ಶಾಲೆಯಲ್ಲಿ ಯಾವ ಥರ ಪಡ್ಕೊಳ್ತಿದ್ದಾರೆ ಅಥವಾ ಮಕ್ಕಳು ಹೆಚ್ಚಿನಾಗಿ ಸರ್ಕಾರದ ಉದ್ದೇಶ ಆಗಿರೋದು ಏನಪ್ಪ ಅಂದರೆ ಶಾಲೆಗೆ ಹೆಚ್ಚು ದಾಖಲಾತಿಗಳನ್ನು ವೃದ್ಧಿ ಮಾಡಬೇಕು ಮತ್ತು ದೈಹಿಕವಾಗಿ ಮತ್ತು ಶಾರೀರಿಕವಾಗಿ ಮಕ್ಕಳು ಸದೃಢತೆಯಿಂದ ಇದ್ದರೆ ಮಾತ್ರ ಶಾಲೆಯಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಫಲಿತಾಂಶ ಕೂಡ ವೃದ್ಧಿ ಆಗುತ್ತೆ ಅನ್ನೋ ಕಾರಣಕ್ಕೆ ಮಧ್ಯಾಹ್ನ ಉಪಹಾರ ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ನಾಲ್ಕು ದಿನಗಳಲ್ಲಿ ಪ್ರಥಮದಾಗಿ ನೋಡೋದಾದರೆ ಸ್ಯಾಟ್ಸ್ ಅಂದರೆ ಆನ್ಲೈನ್ ದಾಖಲಾತಿ ಪ್ರಕಾರ ಎಷ್ಟು ಮಕ್ಕಳ ದಾಖಲಾತಿ ಇದೆ, ಶಾಲೆಗೆ ಬಂದಿರತಕ್ಕಂಥ ಮಕ್ಕಳು ಎಷ್ಟು ಜನ ಊಟ ಮಾಡ್ತಿದ್ದಾರೆ ಮತ್ತು ಎಷ್ಟು ಜನ ಊಟ ಮಾಡ್ತಿಲ್ಲ ಅನ್ನೋದನ್ನು ಮುಖ್ಯವಾಗಿ ನೋಡಬೇಕು. ಅದನ್ನು ಅವರು ಮೇ ತರಕಾರಿ ಆಗಿರ್ಬೋದು, ಬಾಳೆಹಣ್ಣು ಮೊಟ್ಟೆ ಯಾವ ಥರ ಸಿಗ್ ಅವ್ರು ಯಾವ ಥರ ಬಳಸ್ಕೊತಿದ್ದಾರೆ, ಮಕ್ಕಳು ತಿಂತಿದ್ದಾರೆ ಇಲ್ಲ ಅಥವಾ ಏನಾದರೂ ವೇಸ್ಟ್ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ತಕ್ಕಂಥದ್ದು. ಇತರೆ ಎಣಿಕೆ ಪ್ರಕಾರ ನಾವು ಮಧ್ಯಾಹ್ನ ಊಟದಲ್ಲಿ ಬಳಸ್ತಕ್ಕಂಥ ಪ್ರತಿಯೊಂದು ಏನು ತರಕಾರಿಗಳನ್ನಾಗಿರ್ಬೋದು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋಂಥದ್ದಿದೆ, ಅದನ್ನು ಕೂಡ ನಾವು ನೋಡಿದ್ದೀವಿ. ಅದೇ ಥರನಾಗಿ ಮಕ್ಕಳು ಈಗ ಶಾಲೆಯಲ್ಲಿ ಇದ್ಕೊಂಡು ಊಟ ಮಾಡೋ ಥರ ಅಥವಾ ಬಾಕ್ಸ್ಗಳನ್ನು ಕೂಡ ಮನೆಯಿಂದ ತರ್ತಿದ್ದಾರೆ ಅನ್ನೋದನ್ನು ಬಾಕ್ಸ್ಗಳನ್ನು ತಗೊಂಡು ಬಂದಿದ್ರೆ ಕಾರಣ ಅದಕ್ಕೆ ಶಾಲೆಯಲ್ಲಿ ಊಟ ಚೆನ್ನಾಗಿರಲ್ವಾ ಅಥವಾ ಏನೋ ಇನ್ನಿತರ ಕೊರತೆಗಳಿದ್ರೆ ಆ ಥರದ್ದೇನೋ ಸಮಸ್ಯೆಗಳಿದೆ ಅಂತ ನಾನು ಕೂಡ ನೋಡ್ತಕ್ಕಂಥದ್ದು. ಸುಮಾರು ಶಾಲೆಯಲ್ಲಿ ಕೆಲವೊಂದು ಮಕ್ಕಳು ತರ್ತಕ್ಕಂಥದ್ದನ್ನು ಉದಾಹರಣೆಗಾಗಿ ನೋಡಿದ್ದೀವಿ ನಾವು. ಅವ್ರಿಗೆ ಏನಾದರೂ ಈ ಶಾಲೆಯಲ್ಲಿ ಕೆಲವೊಂದು ಊಟಗಳು ಅವರಿಗೆ ಸರಿಯಾಗಿ ಆಗ್ತಿಲ್ಲ ಅನ್ನೋ ಕಾರಣಕ್ಕೂ ಅವ್ರು ತಿಂತಿದ್ದಾರೆ ಅನ್ನೋದು ಕೂಡ ಗಮನಕ್ಕೆ ಬಂತು. ಮತ್ತು ಮುಂಚಿತವಾಗಿ ಊಟಕ್ಕಿಂತ ಮುಂಚಿತವಾಗಿ ಏನು ಮಾಡಬೇಕು, ಮಕ್ಕಳು ಸೋಪಿನಿಂದ ಕೈ ತೊಳ್ತಕ್ಕಂಥದ್ದನ್ನು ಶಾಲೆಯಲ್ಲಿ ಬಳಸಬೇಕು. ಅದನ್ನು ಮುಂದಿನ ದಿನಗಳಲ್ಲಿ ಕೂಡ ನಿರ್ವಹಣೆ ಮಾಡಬೇಕು. ಯಾಕಂತಂದ್ರೆ ಬ್ಯಾಕ್ಟೀರಿಯಾಗಳಿರ್ತಾವೆ, ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳು ನೇರವಾಗಿ ಹಾಗೆ ಊಟ ಮಾಡಿದ್ರೆ ಅವರಿಗೆ ರೋಗಗಳು ಬರ್ತ ಬರೋಂಥ ಚಾನ್ಸಸ್ ಇರುತ್ತೆ ಅಂತೇಳಿ ಸೋಪನ್ನು ಬಳಕೆ ಮಾಡಬೇಕು ಅನ್ನೋದು ನಾವು ಗಮನಿಸಿದಲ್ಲಿ ಏನಾಯ್ತು ಅಂದರೆ ಅವ್ರು ಸೋಪನ್ನೇ ಬಳಸ್ತಿರೋದು ಬಳಸಿಲ್ಲ ಶಾಲೆಯಲ್ಲಿ ಬಳಕೆಯನ್ನು ಮಾಡಿಲ್ಲ, ಅದನ್ನು ಬಳಸಬೇಕಾಗಿರ್ತದೆ. ಅದೊಂದು ಕೂಡ ಅಪ್ಡೇಟ್ ಮಾಡ್ಕೋಬೇಕು ಶಾಲೆಯಲ್ಲಿ, ಅದೊಂದು ಗಮನಿಸಿದ್ದೇವೆ ನಾವು. ಅದೇ ಥರನಾಗಿ ಮತ್ತೆ ಮಕ್ಕಳಿಗೆ ಏನು ಶಾಲೆಯಲ್ಲಿ ದಿನಕ್ಕೆ ಒಂದೂವರೆ ಲೀಟರ್ ಅಂದರೆ ಶುದ್ಧ ಕುಡಿಯೋ ನೀರು ಕುಡಿಯೋ ನೀರು ಸಿಗಬೇಕು. ಅದು ಆರ್ ಓ ಪ್ಲಾಂಟ್ ಇದೆ, ಬಟ್ ಏನು ಮಾಡ್ತಿದ್ದಾರೆ, ಬಾಕ್ಸಲ್ಲಿ ಇಡ್ತಿದ್ದಾರೆ ತಗೊಂಡು. ಆ ಮಕ್ಕಳು ಏನು ಮಾಡೋದು, ಹತ್ತು ಪ್ಯಾಕೆಟ್ ಅದು ನೇರವಾಗಿ ಪೈಪ್ ಸಿಸ್ಟಮ್ ಇಲ್ಲ, ಕೆಳಗಡೆ ನಲ್ಲಿ ಸಿಸ್ಟಮ್, ಅದನ್ನು ಬಳಕೆ ಮಾಡಿ ನೇರವಾಗಿ ಹತ್ತಿದ್ರಿಂದ ಏನಾಗುತ್ತೆ, ಮಕ್ಕಳು ಒಂದರಿಂದ ಒಂದು ಇದು ಚಾನ್ಸಸ್ ಇರುತ್ತೆ ಬ್ಯಾಕ್ಟೀರಿಯಾಗಳಾಗಿ ಮತ್ತು ಮಕ್ಕಳಿಗೆ ಹೊಟ್ಟೆ ನೋವು ಏನೋ ಒಂದು ಕಾಣಿಸ್ಕೊಳ್ಳೋದಂತ ಆಗಿರ್ತದೆ. ಅದೊಂದು ಅಪ್ಡೇಟ್ ಮಾಡ್ಕೊಳ್ಬೇಕು ಶಾಲೆಯಲ್ಲಿ. ಮತ್ತು ಹೆಣ್ಣಿರಲಿ ಗಂಡಿರಲಿ ಮಕ್ಕಳಿಗೆ ಶಾಲೆಯಲ್ಲಿ ಅರವತ್ತು ಮಕ್ಕಳಿದ್ರೆ ಕನಿಷ್ಠ ಪಕ್ಷ ಎರಡು ಶೌಚಾಲಯ ವ್ಯವಸ್ಥೆ ಶಾಲೆಯಲ್ಲಿ ಮಕ್ಕಳಿಗೆ ಸಿಗಬೇಕು. ಈ ಶಾಲೆಯಲ್ಲಿ ಏನಿದೆ ಅದು ಅವಶ್ಯಕತೆ ಇನ್ನೂ ಇದೆ. ಶೌಚಾಲಯದು ಮುಖ್ಯವಾಗಿ ಪ್ರೌಢವ್ಯವಸ್ಥೆ ಇರ್ತಕ್ಕಂಥ ಶಾಲೆಗಳಲ್ಲಿ ಅತಿ ಅನಿವಾರ್ಯವಾಗಿ ಶೌಚಾಲಯಗಳು ಇರಲೇಬೇಕು ಅನ್ನೋದಿದೆ. ಅದು ಈ ಶಾಲೆಯಲ್ಲಿ ಇನ್ನೂ ಅವಶ್ಯಕತೆ ಇದೆ ಅನ್ನೋದನ್ನು ನಮ್ಮ ಗಮನಕ್ಕೆ ಬಂದಿದೆ, ಅದನ್ನು ನೋಡಿದ್ವಿ. ಮತ್ತೆ ಶಾಲೆಯಲ್ಲಿ ಮಕ್ಕಳು ಆ ಈಗ ಯಾವ ಶಾಲೆಯಿಂದ ಮಧ್ಯಾಹ್ನ ಊಟ ಮಾಡಕ್ ಮುಂಚಿತವಾಗಿಯೇ ಶಾಲೆಯಿಂದ ಬಂದು ಹೊರಗಡೆ ಹೋಗ್ತಕ್ಕಂಥದ್ದು, ಆ ಥರ ಮಕ್ಕಳನ್ನ ನಾವು ಕೂಡ ಕೆಲವೊಂದು ಮಧ್ಯಾಹ್ನದಲ್ಲಿ ಹೊಟ್ಟೆ ಏನೋ ಹುಷಾರಿಲ್ಲದೆ ಹೋಗಿರೋದು ಅಥವಾ ಇನ್ನಿತರ ಬೇರೆ ಚಟುವಟಿಕೆಗಳಿಗೆ ಅಂದರೆ ಪಾಲಕರು ಕರ್ಕೊಂಡು ಹೋಗಿರೋದು, ಅಕೌಂಟ್ ಸಮಸ್ಯೆ ಏನೋ ಆ ಥರ ಇನ್ನಿತರ ಇರ್ಬೋದು. ಆ ಥರದ್ದು ಏನಾದ್ರು ಗಮನಕ್ಕೆ ಬಂದರೆ ಏನು ಮಾಡಬೇಕು, ಶಾಲೆಯಲ್ಲಿ ಕೆಲವೊಂದು ಮಕ್ಕಳಿಗಾಗಿರ್ಬೋದು ಇನ್ನಿತರ ಉಸ್ತುವಾರಿ ಟೈಪ್ ಕೊಟ್ಬಿಟ್ಟು ಆ ಮಕ್ಕಳ ದಾಖಲೆ ಮತ್ತು ಅವ್ರು ಹೋಗಿರ್ತಕ್ಕಂಥ ಸಮಸ್ಯೆಗಳು ದಾಖಲೆ ಮಾಡಬೇಕು. ಅದರಲ್ಲಿ ಉದಾಹರಣೆಗಳಿಗೆ ನಾನು ಈ ಈ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ ಮಾಡಿಕೊಂಡು ಅದನ್ನು ಏನು ಮಾಡಬೇಕು, ಮುಖಗುರುಗಳಿಗೆ ಆಗಿರ್ಬೋದು ಶಾಲೆಯಲ್ಲಿ ಸಲ್ಲಿಸಬೇಕು. ಈಗ ಹೊರಗಡೆ ಶಾಲೆಯ ಅವಧಿಯಲ್ಲಿ ಮಕ್ಕಳು ಹೊರಗಡೆ ಹೋಗಿ ಇನ್ನಿತರ ಸಮಸ್ಯೆಗಳಾದರೆ ಶಾಲೆಗೆ ಬರುವುದು, ಹೌದಾ, ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಮತ್ತು ಆ ಮಗು ಆ ದಿನ ಪ್ರಯೋಜನ ಏನು, ಸರ್ಕಾರ ಏನು ವೆಚ್ಚ ಮಾಡುತ್ತಲ್ಲ ಆ ದಿನದ ಅವ್ರಿಗೆ ಊಟದ್ದು, ಅದನ್ನು ಕೂಡ ಅವ್ರಿಗೆ ಇದ ವೇಸ್ಟ್ ಆಗುತ್ತೆ ಅಂತ. ಮುಂಚಿತವಾಗಿ ಶಾಲೆಯಲ್ಲಿ ದಾಖಲಾತಿ ಪ್ರಕಾರ ಏನಾಗುತ್ತೆ, ಆಲ್ರೆಡಿ ತಗೊಂಡಿರ್ತಾರೆ, ಅಡುಗೆ ಸಿಬ್ಬಂದಿಗಳು ಏನು ಮಾಡಿರ್ತಾರೆ ಆಲ್ರೆಡಿ ಅದನ್ನು ಆನ್ಲೈನ್ ಸ್ಯಾಟ್ಸ್ ಮುಖಾಂತರ ಮತ್ತು ಶಾಲೆ ದಾಖಲಾತಿ ಪ್ರಕಾರ ಆ ದಿನ ಊಟ ಮಾಡೋದನ್ನು ಆಲ್ರೆಡಿ ತಗೊಂಡಿರ್ತಾರೆ. ಮಧ್ಯಾಹ್ನ ಹೋಗೋದ್ರಿಂದ ಏನಾಗುತ್ತೆ, ಆ ಮಕ್ಕಳಿಗೆ ಬಳಕೆ ಆಗಿರ್ತಕ್ಕಂಥ ವೆಚ್ಚ ಏನಾಗುತ್ತೆ ಅದು ಮಗುಗೆ ಸಿಗಲ್ಲ. ಅದೊಂದು ನಾವು ನೋಡಿದ್ವಿ, ಕೆಲವೊಂದು ಮಕ್ಕಳು ಹೋಗಿರ್ತಕ್ಕಂಥ ಅದನ್ನು ಕೂಡ ಕಡಿಮೆ ಮಾಡಬೇಕು ಅನ್ನೋದು ನಮ್ಮದು ಕೆಲವೊಂದು ಸಜೆಷನ್ ಸರ್. ಮತ್ತೆ ಇನ್ನಿತರ ಏನಾದರೆ ನಾವು ಪಾಲಕರು ಮಕ್ಕಳಿಗೆ ಕೇಳಿದಂಥ ಉದಾಹರಣೆಗಳಲ್ಲಿ ಏನಪ್ಪ ಅಂದರೆ, ಅವ್ರು ಚೆನ್ನಾಗಿದೆ ಊಟ, ಆ ಥರದ್ದೇನು ಸಮಸ್ಯೆ ಇಲ್ಲ, ಎಲ್ಲ ಥರ ತರಕಾರಿಗಳನ್ನು ಬಳಕೆ ಮಾಡ್ತಾರ ಅನ್ನೋದನ್ನು ನಾವು ಕೇಳಿದ್ವಿ. ಬಟ್ ಅದನ್ನು ಇನ್ನಿತರ ಬಿಟ್ಟು ಪಾಲಕರಿಗೆ ಮುಖ್ಯವಾಗಿ ಚರ್ಚೆ ಏನಪ್ಪ ಅಂದರೆ, ನಿಮ್ಮ ಮಗು ಮನೆಗೆ ಬಂದ ಮೇಲೆ ಯಾವ್ದಾದ್ರು ಹೊಟ್ಟೆ ನೋವಾಗಿ ಮಲ್ಕೊಂಡಿರೋದು ಅಥವಾ ಊಟದ ಸಮಸ್ಯೆಯಿಂದ ಯಾವ್ದನ್ನ ಇನ್ನಿತರ ಬೇರೆ ಥರ ಸಮಸ್ಯೆಗಳು ಉಂಟಾದರೆ ಅವು ನಾವು ಕೆಲವೊಂದು ಪಾಲಕರ ಏನು ಮನೆಗೆ ಹೋಗಿ ಕೆಲವೊಂದು ಭೇಟಿ ಮಾಡಿರ್ತೇವೆ, ಆ ಸಂದರ್ಭದಲ್ಲಿ ಬರ್ತಾವೆ. ಈಗ ನಮಗೆ ಬಂದಿರೋದು ಈ ಯಾವುದೂ ಬಂದಿಲ್ಲ. ಸೊ ನೀವು ಈ ಚರ್ಚೆಯಲ್ಲಿ ನೀವು ಹೇಳಿದ್ರಿ ಹೇಳಿದ್ರಿ ಅಂದರೆ ನಾವು ಇನ್ನಿತರ ಸಮಸ್ಯೆಗಳನ್ನು ಕೂಡ ಹಾಕ್ಕೊಳ್ಬೋದು. ನಮ್ಮದು ಏನು ಪೋಷಕಗಳು ಕೊಟ್ಟಿದೆಯಲ್ಲ ಸರ್ಕಾರದಿಂದ, ಅದರಲ್ಲಿ ಏನೇನು ಈ ಥರ ಪಾಲಕರ ಚರ್ಚೆಗಳಾಗಿರ್ತಕ್ಕಂಥ ವಿಚಾರಗಳನ್ನು ನಾವೇನು ಮಾಡಬೇಕು, ಇನ್ನು ಮುಖ್ಯ ಪಾಯಿಂಟ್ಗಳನ್ನಾಗಿ ನಾವು ಸಲ್ಲಿಸ್ತಕ್ಕಂಥದ್ದು ವರದಿ.
ಇತ್ತು. ಇನ್ನಿತರ ಬೇರೆ ವಿಚಾರಗಳು ಯಾವ್ದಾನ ಚರ್ಚಿಸಿದ್ರೆ ಹೇಳ್ಬೋದು ಸರ್. ಈ ಥರ ಪಾಲಕರಲ್ಲಿ ನಮ್ಮಲ್ಲಿ ಕೆಲವೊಂದು ಏನು ಪುಸ್ತಕಗಳ ಅನ್ವಯ ಏನೇನು ದಾಖಲೆ ಮಾಡ್ಕೊಂಡಿದ್ದೀವಿ ಅದನ್ನು ಓದಿ ಹೇಳ್ತೀವಿ. ಈಗ ಪ್ರಸ್ತಾವಿಕವಾಗಿ ಏನೇನಿತ್ತು ಅದನ್ನು ಹೇಳಿದ್ದೀನಿ. ಮತ್ತು ನಿಮ್ಮಲ್ಲಿ ಚರ್ಚದಲ್ಲಿ ಇದ್ದರೆ ಅದನ್ನು ಹೇಳ್ಬೋದು. ಪಾಲಕರಲ್ಲಿ ಯಾರಾದರೂ ಅಂದರೆ ಪಾಲಕರು ಆಗಾಗ ಶಾಲೆಗೆ ಬಂದಾಗ ಭೇಟಿ ನೀಡಿದ ಸಂದರ್ಭದಲ್ಲಿ ನೀವು ಕೂಡ ಮಧ್ಯಾಹ್ನ ಉಪಹಾರ ಯೋಜನೆಯನ್ನು ಯಾರಾದರೂ ಊಟ ಮಾಡಿದ್ದೀರಾ ಅಂತ ಬಂದಾಗ ಯಾರೂ ಮಾಡಿಲ್ಲ, ಪಾಲಕರು ಯಾರೂ ಮಾಡಿಲ್ಲ, ಮಕ್ಕಳು ಯಾವ ಥರ ಆ ಥರ ಮನೆಗೆ ಬಂದ ಮೇಲೆ ಯಾವ ಥರದ ಸಮಸ್ಯೆಗಳು ಹೇಳಿಲ್ಲ. ನಾವು ಮುಖ್ಯವಾಗಿ ಕೇಳ್ತಿರೋದು ಊಟದ ವಿಚಾರದಲ್ಲಿ ಮಾತ್ರ. ನಾವು ಮಾಡ್ತಿರೋದು ಮಧ್ಯಾಹ್ನ ಎಮ್ ಡಿ ಎಂ ಉಪಹಾರ ಯೋಜನೆಯಲ್ಲಿ ಮಾತ್ರ. ಸೊ ಅದರ ಸಮಸ್ಯೆಯಲ್ಲಿ ಏನೇನು ಕಂಡು ಬಂದಿದ್ರೆ ಮಾತ್ರ ಚರ್ಚೆ ಮಾಡ್ಬೋದು. ಇನ್ನಿತರ ಏನನ್ನ ಚರ್ಚೆಗಳಿದ್ರೆ ಶಾಲೆ ಎಸ್ ಡಿ ಎಂ ಸದಸ್ಯರು ಅಥವಾ ಪಾಲಕರದ ತಿಂಗಳು ತಿಂಗಳು ಅಥವಾ ಮಂತ್ಲಿ ಮೀಟಿಂಗ್ ಏನು ಮಾಡ್ತಾರಲ್ಲ ಅಲ್ಲಿ ಇನ್ನಿತರ ಸಮಸ್ಯೆಗಳಿಗೆ ಚರ್ಚೆಗಳನ್ನು ಮಾಡ್ಬೋದು. ಇಲ್ಲಿ ನಮಗೆ ಬೇಕಿರ್ತಕ್ಕಂಥದ್ದು ಊಟದಲ್ಲಿ ಏನನ್ನ ಸಮಸ್ಯೆಗಳು ಕಂಡು ಬಂದಿದ್ರೆ ಮಾತ್ರ ಗಮನಕ್ಕೆ ಬಂದರೆ ನೀವು ಹೇಳ್ಬೋದು ಅಂತ. ಯಾವ ಥರ ಇದೆ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಫಸ್ಟ್ ಮಾತಾಡು.
ಹಾಂ,
ಏ ಬಾ, ನಿನಗೆ ಏನು ತಿಳಿದಿದ್ದಲ್ಲ ಮಾತಾಡು ಬಾ. ಈಗ ನೀನೇ ಈಗ ನಿಂತಿದ್ದೀನಿ ಅಲ್ಲೇ ನಿಂತ ಕೇಳ, ಇಲ್ಲಿ ಬಂದಿದಾಗ ಬಾ ಸಿದ್ದು, ಬಾ.
ಅಲ್ಲೇ ಕೇಳೋದು ಕೇಳ. ಅಲ್ಲ, ಏನಂತ ಹೇಳಿದ್ರೆ ಊಟ ಸಮಸ್ಯೆಗಳಿದ್ರೆ ಹೇಳ್ರಿ.
ನೀನ್ ಮಾತಾಡ್ತಾನ
ನೀವು ಯಾವತ್ತಾದ್ರೂ ನೀವು ತಿಂದಿದ್ರೆ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು.
ಬಾ ಬಾ.
ಈಗ ಮಧ್ಯಾಹ್ನ ಊಟ ಮಾಡ್ತಾವಲ್ಲ, ಅದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ಸ್ ಇದ್ರೆ ಅವ್ರು ಹೇಳ್ಬೇಕು ಅಷ್ಟೇ ಸರ್. ಸಿದ್ದು ಸರ್, ಒಂದೇ ಅಲ್ಲೇ
ಒಳ್ಳೇದಿದ್ರೆ ಒಳ್ಳೇದೇ.
ಅಂದ್ರೆ
ಅಲ್ಲೇ ಚೆನ್ನಾಗೈತೆ ಚೆನ್ನಾಗಿಲ್ಲ ಅಂದ್ರೆ ಹೇಳ್ಬೇಕು.
ಅದೇ ನೋಟ್ ಮಾಡ್ಕೊಳಕ್
ಚೆನ್ನಾಗಿಲ್ಲ ಅಂದ್ರೆ ನಾನು ಡೈರೆಕ್ಟ್ ಫೋನೇ ಮಾಡ್ತಾನೆ ಅದಕ್ಕೆ.
ಏನ್ ಸಮಸ್ಯೆ ಏನಿಲ್ಲ ಬಿಡ್ರಿ ಹುಡುಗರು ಏನ್
ಅಲ್ಲ,
ಸ್ವಲ್ಪ ಎದ್ದು ನಿಂತ್ ಕೇಳಮ್ಮ, ಎದ್ದು
ಅಲ್ಲೇ
ಸಮಸ್ಯೆ ಏನಿಲ್ರಿ.
ಎದ್ದು ನಿಂದ್ರಮ್ಮ, ಎದ್ದು.
ಎಲ್ಲಿಂದ ಹೇಳ್ಬೇಕು?
ಆ ಥರ ಏನ್ ಸಮಸ್ಯೆ ಅನ್ನೋದು ಬಂದಿಲ್ರಿ ಇನ್ನೊಂದ್ ಹುಡುಗರು ಎರಡು ಹುಡುಗರು ನಾವು ಅಡ್ಮಿಷನ್ ಮಾಡಿವಿ ಅಂದ್ರೆ ಇನ್ನೊಂದ್ ಒಂದ್ ಸಮಸ್ಯೆ ಹುಡುಗರು ಬಂದ್ ಹೇಳಿಲ್ರಿ ನಮಗೆ. ಹ್ಮ್ ಹ್ಮ್ ಹೇಳಿಲ್ರಿ ಒಟ್ಟ ಅದ್ರ ಬಗ್ಗೆ ಏನು.
ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾರೆ.
ಈಗ ನಮ್ ನಮ್ಮ ವಿಚಾರ ಏನೋ ಚೆನ್ನಾಗಿಲ್ಲ ಅನ್ನೋ ತೆಗೆದಂತಲ್ಲ, ನಮಗೆ ಏನು ಕೇಳಬೇಕು ಪ್ರಶ್ನಾವಳಿಗಳನ್ನ ಅದನ್ನ ಮಾತ್ರ ಕೇಳ್ತಾ ಇದ್ದೀವಿ. ಅದು ಆಸ್ ಎ ಗುಡ್ ಆರ್ ಬ್ಯಾಡ್, ನೀವು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ಬೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೋದು. ನಮಗೆ ಏನ್ ಕೇಳಬೇಕು ಪಾಲಕರ ಸಭೆಯಲ್ಲಿ ಅನ್ನೋಂತ ಇದೆಯಲ್ಲ, ಅದನ್ನ ನಾವು ಪಾಯಿಂಟ್ ವೈಸ್ ಏನಿದೆ ಕೇಳ್ತಾ ಇದ್ದೀವಿ. ನಿಮಗೆ ಏನನ್ನ ಅನ್ಸಿದ್ರೆ ಹೇಳ್ಬೋದು, ನೀವು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತಾನೆ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತಾನೆ ಹೇಳಿ ಅಲ್ವಾ? ಅಡಿಗೆ ಮುಂಚಿತವಾಗಿ ನೀವು ಬರ್ಬೇಕಾದ್ರೆ ಮತ್ತೆ ಏನು ಅಡಿಗೆ ಸಿಬ್ಬಂದಿಗಳು ಏಪ್ರಾನ್ಗಳನ್ನ ಧರಿಸಿನೇ ಮಾಡಬೇಕು, ಮತ್ತೆ ಏಪ್ರಾನ್ ಧರಿಸಿನೇ ಏನು ಅಡಿಗೆಯನ್ನು ಬಡಿಸ್ಬೇಕು ಅನ್ನೋದು ಇದೆ. ಅದನ್ನ ಆ ಥರದ್ದು ನಾವು ನೋಡಿರುವಂಗೆ ಏಪ್ರಾನ್ ಧರಿಸಿದ್ರು ಅಡಿಗೆ ಬಡಿಸ್ಬೇಕಾದ್ರೆ ಅದನ್ನು ನೋಡಿದ್ವಿ. ನೀವು ನೋಡಿದ ಸಂದರ್ಭದಲ್ಲಿ ಇಲ್ಲ ಅಂದ್ರೆ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅದರಲ್ಲೂ ಕೂಡ ಕೆಲವೊಂದು ತೂತುಗಳು ಈ ಥರ ಏನನ್ನ ಸೂಕ್ಷ್ಮ ಎಚ್ಚರಿಕೆ ಆ ಥರದ ಸಮಸ್ಯೆಗಳಾಗ್ಬಾರ್ದು ಅಂತೇಳಿ ಎಪ್ರಾನ್ ಧರಿಸ್ಬೇಕು ಅಂತ ಹೇಳೋದು. ಕಂಪಲ್ಸರಿಯಾಗಿ ಎಪ್ರಾನ್ ಧರಿಸ್ಬಿಟ್ಟೆ ಅಡುಗೆ ಮಾಡಬೇಕು, ಬಡಿಸ್ಬೇಕು ಅಂತ ಹೇಳೋದು. ಆ ಥರ ನಿಮಗೆ ಈ ಥರ ಈ ಥರ ನೋಡದೇ ಇರೋದಿದ್ರೆ ಹೇಳ್ಬೋದು, ಚೆನ್ನಾಗಿದೆ ಹಾಕ್ಕೊಡ್ತಾರೆ ಅಂತ. ಅದಕ್ಕೂ ಕೂಡ ಅದು ಕೂದಲಿಂದನೂ ಕೆಲವೊಂದು ಬಿದ್ದರೆ ಅಚಾನಕ್ ಸಮಸ್ಯೆಗಳಾಗ್ತವೆ ಅಡುಗೆ ಮಾಡೋದು.
ಒಂದೊಂದು ಆರಾಮ್ ಆಗುದ್ರಿ ಮನಿ ಒಳಗೆ ನಾವು ಮತ್ತೆ ಇದು ಮಾಡ್ತೇವೆ, ಒಂದೊಂದು ಆರಾಮ್ ಆಗುತ್ತೆ.
ಹಾಂ ಹಾಂ
ಜಾಸ್ತಿ ಜನ ಇದ್ರೆ ಹಂಗೆ ಆಗುದಿಲ್ಲ ಟೈಮ್.
ನಮ್ದು ನಮ್ದು ಏನಿರ್ತದೆ ಪಾತ್ರ ನಾವು ಕೇಳ್ತೀವಿ, ಈಗ ಅದನ್ನೇ ಹೇಳ್ಬೋದು ಅಷ್ಟೇ, ಏನು ಸಮಸ್ಯೆ ಇಲ್ಲ. ಮತ್ತು ಮಕ್ಕಳಲ್ಲಿಗೆ ದೊಡ್ಡ ಮಕ್ಕಳಿದ್ದಾರೆ, ಬಟ್ ಅವರು ಕುಳಿತು ಊಟ ಮಾಡೋ ಜಾಗದಲ್ಲೇ ಬಡಿಸ್ಬೇಕು ಅಂತ ಹೇಳೋದು. ಇಲ್ಲಿ ಭೋಜನಾಲಯಗಳು ಇಲ್ಲ.
ಹ್ಮ್ ಹ್ಮ್ ಮಾಡೋದು.
ಸೊ ಅವರೇ ಅಲ್ಲಿಂದ ತಗೊಬಂದು, ಮತ್ತು ಇಲ್ಲಿ ರಸ್ತೆ ಬೇರೆ ಆಗಿರೋದ್ರಿಂದ ಧೂಳುಗಳು ಜಾಸ್ತಿ ಬರ್ತವೆ.
ಹ್ಮ್
ಕೂತಲ್ಲಿಂದ ಗಾಳಿ ಬಂದರೆ ಏನಾಗುತ್ತೆ, ಸ್ವಲ್ಪ ಧೂಳಾಗಿರುತ್ತೆ.
ಹ್ಮ್
ಅವ್ರು ಕೂತ್ಕೊಂಡು ಊಟ ಮಾಡೋ ಜಾಗದಲ್ಲಿ ಏನು ಮಾಡಬೇಕು, ಅವರು ಅಟ್ಲೀಸ್ಟ್ ಕಸನಾದರೂ ಬಳಿಬೇಕು.
ಹ್ಮ್
ಅದು ಕೂಡ ಮಾಡ್ತಿಲ್ಲ ನಾವು ನೋಡಿದ್ದು. ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ಳೋದ ಅದೊಂದು ಅಪ್ಡೇಟ್ ಸರಿ ಇಲ್ಲ. ಈಗ ಅಚಾನಕ್ ಗಾಳಿ ಬಂದರೆ ಧೂಳು ಪಕ್ಕದಲ್ಲಿ ಇರೋದೇ ಧೂಳು ತಟ್ಟೆಯಲ್ಲಿ ಹೋಗುತ್ತೆ. ಸೊ ಅದರಿಂದ ಸುಮಾರು ಸಮಸ್ಯೆಗಳಾಗ್ಬೋದು. ನಾವು ನೋಡಿದ್ದೇನಪ್ಪ ಅಂದ್ರೆ ಅವರು ಬಳ್ದಿಲ್ಲ ಬಳ್ದಿಲ್ಲ, ಕ್ಲೀನೆಸ್ ಮಾಡಿಲ್ಲ. ಕೂತ್ ಎಲ್ಲಿ ಕೂತಾರಂದ್ರೆ ಮಕ್ಕಳು ಎಲ್ಲ ಕಡೆ ಕೂತ್ಕೊಂಡು ಊಟ ಮಾಡ್ತಕ್ಕಂಥದ್ದು. ಒಂದು ವೇದಲ್ಲಿ ಒಂದೇ ತಲ್ಲಿ ಕೂತ್ಕೊಂಡು ಮಕ್ಕಳು ಊಟ ಮಾಡಿದ್ರೆ ಅಟ್ಲೀಸ್ಟ್ ಬಡಿಸೋರ್ಗು. ನಾವೇನು ಮಾಡಿದ್ವಿ, ಕ್ಯಾಂಟೀನ್ ಸಿಸ್ಟಮ್ ನೋಡ್ದಂಗೆ ಆಯ್ತು ನಮ್ಗೆ. ಇಲ್ಲಿ ಟೋಕನ್ಗಳ ಸಿಸ್ಟಮ್, ಬಾಳೆಹಣ್ಣು ಮೊಟ್ಟೆ ತಗೊಂಡ್ರೆ ಟೋಕನ್ ಸಿಸ್ಟಮ್ ನಾವು ಯಾವ ಶಾಲೆಯಲ್ಲೂ ನೋಡಿಲ್ಲ. ಮತ್ತೆ ಮತ್ತೆ ರಿಪೀಟ್ ಆಗ್ಬಾರ್ದು ಅಂತ ಹೇಳಿ ಅವ್ರು ಟೋಕನ್ಗಳನ್ನು ಬಳಸ್ತಾ ಇದೀವಿ ಅಂತ ಹೇಳಿದ್ರೆ ಅದು ಒಳ್ಳೆಯದು. ಬಟ್ ನಾವೇನಂದ್ರೆ ಅವರು ಸೆಲ್ಫ್ ಸಿಸ್ಟಮ್ ಮಾಡ್ಕೊಂಡಿದ್ರೆ ಅಲ್ಲೇ ಬಂದು ಬಡಿಸ್ಕೊಂಡು ಹೋಗ್ತಿದ್ರೆ, ಅವ್ರದಲ್ಲಿ ಹೋಗಿ ಸೆಲ್ಫ್ ಬಳಸಿದ್ರೆ ಏನಾಗ್ತದೆ ಅಂದ್ರೆ ಕೂತ್ಕೊಂಡಲ್ಲೇ ಆ ಸಮಸ್ಯೆಗಳು ಬರೋದಿಲ್ಲ. ಇಲ್ಲಿ ಮಕ್ಕಳು ತಾವಾಗೆ ಸೆಲ್ಫಾಗಿ ಬಳಸ್ಕೊಳ್ಳೋದ್ರಿಂದ ಟೋಕನ್ ಸಿಸ್ಟಮ್ನ ಇನ್ಕ್ಲೂಡ್ ಮಾಡಿದ್ದಾರೆ, ಅದನ್ನು
ಹ್ಮ್ ಹೌದು. ಹ್ಮ್ ಕರೆಕ್ಟ್.
ಅದು ಬಾಳೆಹಣ್ಣಿಗೆ ಮೊಟ್ಟೆಗೆ ಅಷ್ಟೇ ಅದು, ಊಟದ್ದೇನು ಟೋಕನ್ ಇಲ್ಲ.
ಕೂಡ ಪರವಾಗಿಲ್ಲ. ಹಾ ಇಲ್ಲ ಸರ್, ಅದಕ್ಕೆ ಈಗ ಊಟದ್ದೇನು ಎಷ್ಟು ಬೇಕಾದ್ರೂ ಹಾಕಿಸ್ಕೊಂಡು ತಿನ್ಬೋದು, ಅದಕ್ಕೋಸ್ಕರನೇ ಟೋಕನ್ ಸಿಸ್ಟಮ್.
ಅದೇನು ರಿಪೀಟ್ ರಿಪೀಟ್ ಆಗ್ತದ ಒಂದು. ಯಾಕಂದ್ರೆ ಸಂಖ್ಯೆ ನಾವು ಕರೆಕ್ಟ್ ಸಂಖ್ಯೆ ಕೊಟ್ಟಿರ್ತೀವಿ, ಒಬ್ರಿಗೆ ಜಾಸ್ತಿ ಕೊಟ್ಟೆಪ್ಪ ಮತ್ತೊಬ್ರಿಗೆ ಕಡಿಮೆ ಬೀಳ್ತದೆ.
ಕರೆಕ್ಟ್ ಮಾಡಿರ್ತೀರಲ್ಲ.
ಅದ ಉದ್ದೇಶಕ್ಕೆ ಟೋಕನ್ ಸಿಸ್ಟಮ್ ಮಾಡಿದ್ದು.
ಹ್ಮ್ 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 ಹಂಗ್ ಮಾಡ್ತೀವಿ.
ಈಗ ಬೆಳಗ್ಗೆ ಬಾಳೆಹಣ್ಣು ತೆಗಿತಾ, ಆಮೇಲೆ ಹೋಗಿ ಮೊಟ್ಟೆ ತೆಗಿತಾರೆ. ಕನ್ಫ್ಯೂಸ್ ಆಗುತ್ತೆ.
ಈಗ ಬಸ್ ಆದ್ಮೇಲೆ ಬಾಳೆಹಣ್ಣು ಬಡಿಸ್ತಾರೆ, ಆಮೇಲೆ ಮೊಟ್ಟೆ ಕೇಳ್ತಾರೆ.
ಹ್ಮ್ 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 ಮತ್ತೆ
ಆಮೇಲೆ ಒಂದೊಂದು ಸಲ ಮೊಟ್ಟೆನ ತಗೊಂಡು ಬಾಳೆಹಣ್ಣು ಎರಡು ತಗೊಂಡು
ಹ್ಮ್ ಹ್ಮ್
ಈಗ ಮತ್ತೆ ಅಲ್ಲಿ ನಾವು ತರಿಸಿದ್ದು ಹೆಚ್ಚು ಕಡಿಮೆ ಆಗ್ಬಿಡ್ತದೆ.
ಹೇಳೋದಾಗ್ಬಾರ್ದು.
ಆದ್ರೆ ಊಟದ ಆಗ್ತದೆ ಸರಿ, ಅವ್ರು ಕುಂದ್ರಿಸೇ ಊಟ ಇದು ಮಾಡ್ತಾ ಇದ್ದಾರೆ.
ಹಾಕ್ಬೇಕು. ಅದು ಅದು ಆಕ್ಚುಲಿ ಪ್ರೈಮರಿಯಲ್ಲಿ ಕಂಪಲ್ಸರಿ ಕೂತಲ್ಲೇ ಹಾಕ್ಬೇಕು ಅನ್ನೋದು ಇರೋದು.
ಅದೊಂದು ವ್ಯವಸ್ಥೆ ಮಾಡ್ಬೇಕು ನಿಂತು ಹುಡುಗರು. ಹ್ಮ್ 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 ಹೌದು.
ಇಲ್ಲಿ ಪ್ರೌಢದಲ್ಲಿ ಇರೋದ್ರಿಂದ ಏನಾಗ್ತದೆ, ಅವ್ರಿಗೂ ಹಾಕ್ಬೇಕಂತಾನೆ ಕೂತಲ್ಲೇ ಹೋಗಿ ಬಡಿಸ್ಬೇಕು.
ಹ್ಮ್ ಹ್ಮ್
ಭೋಜನಾಲಯ.
ಆದ್ರೆ ಇಲ್ಲಿ ಭೋಜನಾಲಯ ಇಲ್ದಿದ್ರಿಂದ ಏನಾಗುತ್ತೋ, ಅಲ್ಲಿಂದ ಇಲ್ಲಿಗೆ ಬಂದು ಹಾಕ್ಸ್ಕೋಬೇಕು.
ಹ್ಮ್
ಇಲ್ಲ ಅದು ನಿಯರೆಸ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹ್ಮ್
ಅಲ್ಲಿಂದ ಹಾಕ್ಸ್ಕೊ ಬರೋಷ್ಟರಲ್ಲಿ ಧೂಳು ಏನಾದ್ರು ಹೋಗ್ಬೋದು.
ಆಯ್ತು ಆಯ್ತು, ಇಲ್ಲಿ ತರಿಸಿ ಹಾಕ್ಸಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಈಗ ನಮ್ದು ಪಾಯಿಂಟ್ ಹೇಳ್ತಾ ಇದೀವಿ ಸರ್, ನಿಮಗೆ ಹೆಂಗ್ ಕನ್ವೀನಿಯಂಟ್ ಆಗುತ್ತೆ ಆ ಥರದ್ದು ಮಾಡ್ತೀವಿ ಸರ್, ಅಷ್ಟೇ, ಇನ್ನೇನಿಲ್ಲ.
ಇಲ್ಲಿ ಕುಂದಿರ್ಸಿ ತರಿಸಿ ಹಾಕ್ಸ್ಬೇಕು ನಾವು. ಆಯ್ತು, ಇಲ್ಲಿ ಕಾರಿಡಾರ್ನಾಗ ಕುಂದಿರಿಸಿ ಬಡ್ಸೋಕೆ ವ್ಯವಸ್ಥೆ ಮಾಡಿಸ್ತೀವಿ ಸರ್, ಸಮಸ್ಯೆ ಏನಿಲ್ಲ. ಅದೊಂದೇ ಈಗ ನಮ್ದು ಸಮಸ್ಯೆ ಇರೋದು ಅದೊಂದ. ಯಾಕಂದ್ರೆ ಅದು ಅಡುಗೆ ರೂಮ್ ದೂರ ಆಗ್ತದಲ್ಲ, ಆಮ್ಯಾಗ ಭೋಜನಾಲಯ ಇಲ್ಲ. ಭೋಜನಾಲಯ ಇದ್ರೆ ಎಲ್ಲರನ್ನು ಒಳಗೆ ಕುಂದಿರ್ಸಿ ಆಮೇಲೆ ನೀಡಿ ಬಿಡ್ತದೆ ಅದು. ಅದನ್ನ ಆ ವ್ಯವಸ್ಥೆ ಮಾಡ್ತೀವಿ.
ಮತ್ತೆ ಅದು ಅಡುಗೆ ಕೋಣೆ ಅಂತೇಳಿ ನಿರ್ಮಾಣ ಮಾಡ್ಕೊ ಆಗಿದೆ, ಬಟ್ ಅದನ್ನು ಬಳಕೆ ಮಾಡ್ತಿಲ್ಲ. ಅದರ ಬದಲಿಗೆ ಸ್ಕೂಲನ್ನೇ ಬಳಸ್ತಕ್ಕಂಥದ್ದು ನೋಡಿದ್ವಿ.
ಅದು ಏನಾಗಿದೆ ಅಂದ್ರೆ ಸರ್, ಈಗ ನಮ್ಮಲ್ಲಿ ನಾಲ್ಕುನೂರು ಹುಡುಗಿ ನಾಲ್ಕುನೂರು ಹುಡುಗರು ಮೇಲೆ ಬರ್ತಾವ ದಿನ.
ಬಟ್
ಆ ಬೋಗಣಿ ಹೋಗಲ್ಲ. ಅವ್ರು ಯಾವ ಎಸ್ಟಿಮೇಟ್ ಮೇಲೆ ಕೊಟ್ಟಾರೋ ಗೊತ್ತಿಲ್ಲ.
ಈಗ ಮತ್ತೆ ಬೆಳಗ್ಗೆ ಈಗ ಬೆಳಗ್ಗೆ ಬೆಳಗಿನ ಅವಧಿಯಲ್ಲಿ ಹಾಲು ಅಥವಾ ರಾಗಿ
ಈಗ ನೆಕ್ಸ್ಟ್ ಮಾಡ್ಲಾಕತ್ತೀನಿ.
ಹ್ಞೂ ರೀ, ತಡ್ರಿ.
ಅಂತಕ್ಕಂಥದ್ದಿದೆ. ನಾವು ನೋಡಿದ್ವಿ ರಾಗಿ ಮಾಲ್ಟು, ಅದನ್ನು ಕೂಡ ನಾವು ಕೂಡ ಸೇವಿಸಿದಾಗ ಚೆನ್ನಾಗಿತ್ತು. ಬಟ್ ಅವ್ರಿಗೆ ಕುಡಿತಕ್ಕಂಥ ಗ್ಲಾಸ್ಗಳ ಸಂಖ್ಯೆ ಕಡಿಮೆ ಇದೆ. ಈಗ ಒಂದನ್ನು ಬಳಕೆ ಮಾಡಿದ್ರೆ ಮತ್ತೊಂದು ಮಕ್ಕಳನ್ನ ಬಳಕೆ ಮಾಡಬೇಕು ಅದನ್ನ. ಅದು ಏನಾಗುತ್ತೆ, ಸಮಯ ಹಿಡಿಯುತ್ತೆ. ಮತ್ತೆ ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಬ್ರೇಕ್ ಪೀರಿಯಡ್ ಅಲ್ಲಿ ಮಾತ್ರ. ಹಾ, ಬ್ರೇಕ್ ಪೀರಿಯಡ್ ಅಲ್ಲಿ ಕೊಟ್ಟರೆ ಸಾಲಲ್ಲ, ಅಲ್ಲ ಲೈನ್ ನಿಂತ್ಕೋಬೇಕು ಮಕ್
ಮುನ್ನೂರ ಐವತ್ತು ಗ್ಲಾಸ್ ತಂದಿದ್ದೀನಿ, ಒಂದು ಗ್ಲಾಸ್ ಇಲ್ಲ, ಏನ್ ಮಾಡೋದು, ಎಷ್ಟು
ಹಾ, ಬಟ್ ಅದು ನಾವು ನೋಡಿದ್ದು ನಾವು ಪಾಯಿಂಟ್ ವೈಸ್ ನಿಮ್ಗೆ ಹೇಳಿದ್ದೇನೆ.
ಹ್ಮ್ ಮುನ್ನೂರ ಐವತ್ತು ಗ್ಲಾಸ್ ತಂದು ಕೊಟ್ಟಿನಿ, ಹುಡುಗರು ಏನ್ ಮಾಡ ನಿನ್ನೆ ಏನೋ ಒಂದು ಇಪ್ಪತ್ತು ಇಪ್ಪತ್ತು ಗ್ಲಾಸ್ ಇಲ್ಲಿ ಹಿಂದೆ ಇದ್ರಾಗ ಸಿಕ್ಕಾವ, ಏನ್ ಮಾಡ್ದೆ ಇಲ್ಲಿ ಹಿಂದೆ ಹಿಂದೆ ಹೋದಾಗ ನಾವ್ ಎಷ್ಟೊಂದು ಕಾಯ್ಬೇಕು ಅದನ್ನ ಹೇಳ.
ವೇಸ್ಟ್. ಅಲ್ಲ, ಅಲ್ಲೇ ಕೂತು ಅಲ್ಲೇ ಅಂತ. ಅಲ್ಲ, ನಮ್ಗೆ ಗಮನಿಸಿದ್ದು ಮತ್ತೆ ಪಾಲಕರಿದಾರಲ್ಲ, ಏನಿಲ್ಲ ಬರುತ್ತಿರೋ ನೆಟ್ ಕನೆಕ್ಟ್ ಆಗಿಲ್ಲ ಅನಿಸ್ತೈತೆ.
ಫೇಸ್ ಕಾಣವಲ್ದು ಫೇಸ್.
ಏನು ಗೊತ್ತಿದ್ರು ಮರ?
ಫೋನ್ ಬಂತಂತ್ರಿ, ಕೊಟ್ರ. ಇಪ್ಪತ್ತು ನಿಮಿಷ ಆಯ್ತು ಅಷ್ಟೆ, ಭಾಳ ಆಗಿಲ್ಲ.
ಆಯ್ತು, ನೋಡೋಣ ರೀ,
ಹ್ಞೂ
ಅದ್ರಾಗ ಆಕ್ಚುಲಿ ಅವ್ರ ತಾಟ ಲೋಟ ಅವ್ರಿಗೆ ಐತೆ, ಆದ್ರೂ ನಾವು ತರ್ಸಿ ಇದ್ರಾಗ ಆಕ್ಚುಲಿ ಏನೈತಿ, ನಾವು ತಾಟ್ ಕೊಡೋಕಂತಿಲ್ಲ.
ನೋಡೋಣ ಇರು ಅಷ್ಟೇ.
ಅವ್ರ ಅವ್ರ ಪ್ಲೇಟ್ ಅವ್ರ ಗ್ಲಾಸ್ ಅವ್ರಿಗೆ ಐತೆ ಅದು. ಆದ್ರೂ ಕೂಡ ನಾವು ಪ್ಲೇಟ್ ಲೋಟ ನಾವು ಮಾಡಿದ್ದೀವಿ. ಕಂಪಲ್ಸರಿ ಅದು ನೀವು ಮಾಡಬೇಕಂತ ಯಾರು ಇಂಥ ದಾನಿಗಳು ಕೊಟ್ಟಿರ್ತಾರೆ, ತರಿಸಿಟ್ಟು ಮಾಡಿರ್ತಾರೆ.
ಅದೇ ಆ ಥರ ದಾನಿಗಳು ಕೊಟ್ಟಿದ್ದು ಮತ್ತೆ ಯಾರನ್ನ ಇಲಾಖೆಯಿಂದಾನೇ ಕೊಟ್ಟಿದ್ದು.
ಹ್ಮ್ ಅದೇ ದಾನಿಗಳ ಮುನ್ನೂರೈವತ್ತು ಗ್ಲಾಸ್ ಯಾರೊಬ್ರು ದಾನ ಕೊಟ್ಟಿದ್ದೆ.
ಇಲ್ಲ, ನಾವು ಏನ್ ಮಾಡ್ತಿದ್ವಿ, ಅದರಲ್ಲಿ ಶಾಲೆಯಲ್ಲಿ ಮಕ್ಕಳು ಏನು ಬಳಸ್ತಿದ್ದಾರೆ ಅದಕ್ಕೆ ಸಂಬಂಧಿಸಿದಂತೆ ಪಾಲಕರಲ್ಲಿ ಚರ್ಚೆ ಅಷ್ಟೇ ಇದು.
ಅಲ್ಲ, ನಾವು ಅವ್ರಿಗೆ ಎಷ್ಟು ನಮ್ಮ ಕೈಲಿಂದ ಎಷ್ಟು ಸಾಧ್ಯತೆ ಐತೆ ಅಷ್ಟು ನಮ್ಮ ಮಕ್ಕಳಿಗೆ ಅನುಕೂಲ ಮಾಡಿ ಕೊಡ್ತೀವಿ, ಅವ್ರಿಗೆ ಕೊರತೆ ಮಾಡಲ್ಲ.
ಹ್ಮ್. ಮತ್ತೆ ಪಾಲಕರು
ಆದ್ರೂ ಅದ್ರ ಉಪಯೋಗ ಅವ್ರನ್ನು ಕೂಡ ಮಾಡ್ಕೋಬೇಕಲ್ಲ, ಮಕ್ಕಳು ಕೂಡ. ನಾವು ಕೊಟ್ಟರ ಬಂದ್ರೆ ನಾವು ಸ್ವಚ್ಛ, ನಾವು ಈಗ ನಿನಗೊಂದು ಪ್ಲೇಟ್ ಕೊಟ್ಟಿನಿ, ನಿನ್ ಪ್ಲೇಟ್ ನೀನು ಸ್ವಚ್ಛತೆಗೆ ಇಟ್ಕೋಬೇಕು.
ಈಗ ಅದನ್ನ ಪಾಲಕರು ಕೂಡ ಮನೆಯಲ್ಲಿ ಮಕ್ಕಳಿಗೆ ಈಗ ಸಜೆಷನ್ ಆಗಿ ಸಲಹೆ ಕೊಡ್ತಾರೆ. ಈಗ ನಿಮ್ ನಿಮ್ಮ ಪ್ರತ್ಯೇಕವಾಗಿ ಬಳಸುವಂಥದ್ದು ಪ್ಲೇಟು ಮತ್ತು ಗ್ಲಾಸ್ಗಳನ್ನ
ಏನ್ರಿ?
ಟೈಮ್ ಆಗ್ತೈತ್ರಿ ಸರ್, ನಾವು ಅದನ್ನ ಯಾರೋ ಬಳಸ್ಬೇಕ್ರಿ.
ಇಡುವಲ್ಲಿ ಅಂತೇಳಿ ಅವರು ಕೂಡ ಮನೆ ತಗೊಬಂದು ಬಳಕೆ ಮಾಡ್ಕೋಬಹುದು.
ಕೇಳ್ತೀನಿ ತಡ್ರಿ ತಡ್ರಿ.
ಈಗ ಶಾಲೆ ಇಲ್ಲ ಅಂದ್ರೆ.
ಆಯ್ತು ಆಯ್ತು, ಇದನ್ನ ಹಿಡ್ಕರಿ, ಇದನ್ನ ಹಿಡ್ಕರಿ.
ಯಾಕೆ ನೀಲಮ್ಮ?
ಬ್ಯಾಕ್ ಬರ್ತಾರೆ.
ಅಧ್ಯಕ್ಷರೇ, ಚಾ ಕೊಡ್ತಾರೆ.